ಇವರು ಯಾಕೆ ಇಷ್ಟೊಂದು ಈ ದಬ್ಬಾಳಿಕೆಯನ್ನು ನಡೆಸ್ತಾರೆ ಅನ್ನೋದನ್ನ ಒಂದೆರಡು ಮಾತಲ್ಲಿ ಸ್ವಲ್ಪ ಬ್ರೀಫ್ ಇಂಟ್ರೊಡಕ್ಷನ್ ಕೊಡ್ತೇನೆ ನಿಮ್ಗೆ ಹಿನ್ನೆಲೆಯನ್ನು. ಯಾಕಂದ್ರೆ ಹಿಂದೆ ಯಾವುದು ಪದ್ಮಲತಾ ವೇದವಲ್ಲಿ ಪ್ರಕರಣ ಆದಾಗ 1978-79 ನಲ್ಲಿ ವೇದವಲ್ಲಿ ಪ್ರಕರಣ ಆದಾಗ ಆ ಸಂದರ್ಭದಲ್ಲಿಯೂ ಕೂಡ ದೊಡ್ಡ ಮಟ್ಟದ ಹೋರಾಟಗಳು, all college union, students union ಸುಮಾರು ಸ್ಟ್ರೈಕ್ ಮಾಡ್ತಾ ಇದ್ದು. ಆವಾಗ ಅಮೃತ ಪತ್ರಿಕೆ ಅಂತ ಹೇಳಿ ಶಂಕರ್ ಭಟ್ ಅವರು ನಡೆಸ್ತಾ ಇದ್ದಂತಹ ಪತ್ರಿಕೆ, ಅವರು ಅಲ್ಲಿಂದ ಪದ್ಮಲತಾ ಪ್ರಕರಣದವರೆಗೂ ಕೂಡ ನಿರಂತರವಾಗಿ ಇವ್ರ ಬಗ್ಗೆ ಪಬ್ಲಿಷ್ ಮಾಡ್ತಾ ಇದ್ರು. ಆದ್ರೆ ಆ ಪತ್ರಿಕೆಯ ಕಚೇರಿಗೆ ನುಗ್ಗಿ ಧ್ವಂಸ ಮಾಡಿ ಸುಟ್ಟು ಹಾಕಿದ್ರು. ಎಷ್ಟೋ ವರ್ಷಗಳವರೆಗೆ ಶಂಕರ್ ಭಟ್ ಜೀವಂತ ಇದ್ದಾರೆ ಅಂತ ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಆ ರೀತಿ ಪರಿಸ್ಥಿತಿ ಇತ್ತು. ಲಂಕೇಶ್ ಪತ್ರಿಕೆಯಲ್ಲಿ ಇವರ ಎಲ್ಲಾ ಹಗರಣಗಳನ್ನು ಕೂಡ ದೀಪಾವಳಿ ವಿಶೇಷಾಂಕದಲ್ಲಿ ಕರಾವಳಿಯ ಒಬ್ಬ ಪತ್ರಕರ್ತರು ಬರೀತಾರೆ. ಆ ದೀಪಾವಳಿ ವಿಶೇಷಾಂಕ ಲಂಕೇಶ್ ಪತ್ರಿಕೆಯ ದೀಪಾವಳಿ ವಿಶೇಷಾಂಕ ಪ್ರಕಟ ಆಗುತ್ತೆ. ಬೆಂಗಳೂರಿನಿಂದ ಗೌರಿ ಲಂಕೇಶ್ ಅವರು ಫೋನ್ ಮಾಡ್ತಾರೆ ಅವಾಗ ಆ ಪತ್ರಕರ್ತರಿಗೆ ಧನ್ಯವಾದ ಹೇಳೋದಕ್ಕೆ. ಅವಾಗ ಅವರು ತಮ್ಮ ಫೋನ್ ರಿಸೀವ್ ಮಾಡ್ತಾನೆ, ಮೇಡಮ್ ನಮ್ಮ ಅಣ್ಣ ಅವನು ನೇಣಿಗೆ ಶರಣಾಗಿದ್ದಾನೆ ಅಂತ. ಪದ್ಮಲತಾ ಪ್ರಕರಣದಲ್ಲಿ ಆ ನ್ಯೂಸ್ ಬಂಡಲ್ಗಳನ್ನ, ನ್ಯೂಸ್ ಪತ್ರಿಕೆಯ ಬಂಡಲ್ಗಳನ್ನ ಹಂಚತಕ್ಕಂತಹ ಒಬ್ಬ ಬೆಳ್ತಂಗಡಿಯ ಯುವಕ, ಅವನಿಗೆ ಹೇಳ್ತಾರೆ ನೀನು ಹಂಚಬೇಡ ಇದನ್ನ ಅಂತ ಹೇಳಿದ್ರು ಕೂಡ ಆ ನ್ಯೂಸ್ ಪತ್ರಿಕೆ ಹಂಚುವಂತಹ, ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇರುವಂತಹ ಚಿಕ್ಕ ಹುಡುಗನನ್ನ ಶವವನ್ನ ಆ ನೇತ್ರಾವತಿ ನದಿಯಲ್ಲಿ ಸಿಗ್ತದೆ. ಅವನು ಹೊಡೆದು ಹಾಕ್ತಾರೆ ನೇತ್ರಾವತಿ ನದಿಯಲ್ಲಿ. 2013ರಲ್ಲಿ TV9 ನಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಒಂದು ಇಂಟರ್ವ್ಯೂ ಪ್ರಸಾರ ಆಗುತ್ತೆ. ಅದು ಕೂಡ ಯಾವ ಮಟ್ಟದಲ್ಲಿ ಒಂದು ಅಲೆ ಸೃಷ್ಟಿ ಮಾಡ್ತದೆ ಅಂತ ಹೇಳಿದ್ರೆ, ಇಡೀ ಕರ್ನಾಟಕ ಮತ್ತು ವಿಶೇಷವಾಗಿ ಇಡೀ ಕರಾವಳಿಯಲ್ಲಿ ಅದ್ಭುತವಾದಂತಹ ಜನರ ಒಂದು ಉತ್ಸಾಹ ಮತ್ತು ಆಕ್ರೋಶ. ಇಲ್ಲಿ ಬರೀ ಉತ್ಸಾಹ ಅಲ್ಲ, ಇದೇನು ಎಂಟರ್ಟೈನ್ಮೆಂಟ್ ಅಲ್ಲ, ಕ್ರಿಕೆಟ್ ಟೂರ್ನಮೆಂಟ್ ಅಲ್ಲ, ಇದು ಖುಷಿ ಪಡೋದಕ್ಕೆ ಆಕ್ರೋಶನು ಕೂಡ ಭುಗಿಲೇಳುತ್ತೆ. ಆವಾಗ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಬೆಂಗಳೂರಿನಿಂದ ಮಂಗಳೂರಿಗೆ ಬರುವವರೆಗೆ ನಡು ರಸ್ತೆಯಲ್ಲಿನೇ ಅವರ ಹತ್ಯೆ ಮಾಡ್ತಾರೆ ಅನ್ನುವಂತಹ ಒಂದು ಸುದ್ದಿ ಗೊತ್ತಾದ ಮೇಲೆ ಜನಸಾಮಾನ್ಯರು ಸಾವಿರಾರು ವೆಹಿಕಲ್ಗಳನ್ನ ಬೆಂಗಳೂರಿನವರೆಗೆ ತಗೊಂಡು ಬರ್ತಾರೆ ಅವರ ರಕ್ಷಣೆಗೋಸ್ಕರ. ಸಾವಿರಾರು ಜನ ಅವರಲ್ಲಿ ಒಂದು ಇದರ ಪ್ರಕಾರ 8,000 ವೆಹಿಕಲ್ಗಳು ಬಂದಿದ್ದು, 8,000 ವೆಹಿಕಲ್ಗಳು ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ರಿಸೀವ್ ಮಾಡ್ಕೊಳ್ಳೋದಕ್ಕೆ ಆ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಅವಾಗ ಇವ್ರು ಏನ್ ಮಾಡಿದ್ರು, ಆ ಟಿವಿ ಚಾನೆಲ್ ಮೇಲೇನೆ ಏನು ಸ್ಟೇ ತಗೊಂಡು ಬಂದು ಇನ್ನೇನೇನೋ ಕಸರತ್ತು ಮಾಡಿ ನಿಲ್ಸಾಕಿದ್ರು.